Hi friends, welcome back to our YouTube channel. Last ವಿಡಿಯೋದಲ್ಲಿ ನಾನು ಸ್ಟಾರ್ ಬಜಾರಿಗೆ ನಾವು ಹೋಗಿದ್ದು, ಹಾಗೆ ನಮ್ಮ ಹೆಲ್ದಿ ಮಾರ್ನಿಂಗ್ ರುಟೀನ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೆ. ಈ ವಿಡಿಯೋದಲ್ಲಿ ನಾನು ಅದರ ನೆಕ್ಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಇದರಲ್ಲಿ ನಾನು ಫ್ರಿಜ್ನ ಡೀಪ್ ಕ್ಲೀನಿಂಗ್ ಹೇಗೆ ಮಾಡ್ತೀನಿ, ಹಾಗೆ ಹೋಮ್ ಮೇಡ್ ಕ್ಲೀನರ್ನ ನಾನು ಹೇಗೆ ತಯಾರಿ ಮಾಡ್ತೀನಿ, ಮತ್ತು ತರಕಾರಿಗಳನ್ನು ನಾನು ಹೇಗೆ ತುಂಬ ದಿನಗಳ ಬಾಳಿಕೆ ಬರುವ ಹಾಗೆ ಹೇಗೆ ಸ್ಟೋರ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ನಿನ್ನೆ ನಾವು ಸ್ಟಾರ್ ಬಜಾರಿಗೆ ಹೋಗಿ ಬಂದು ಮನೆಗೆ ಬರೋಷ್ಟಕ್ಕೆ ತುಂಬಾ ಲೇಟಾಗಿತ್ತು. ಸೊ ಹಾಗಾಗಿ ಹಾಗೆ ನಾನು ಎಲ್ಲ ತರಕಾರಿಗಳನ್ನು ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ, ಹೊರಗಡೆ ಇಟ್ಟರೆ ಕೆಡ್ತೈತಿ ಅಂತೇಳಿ. ಸೊ ಹಾಗಾಗಿ ಹಾಗೆ ಸುಮ್ಮನೆ ಫ್ರಿಜ್ನೊಳಗೆ ಎಲ್ಲ ಒಟ್ಟು ಡಂಪ್ ಮಾಡಿಬಿಟ್ಟಿದೆ ಅಂತ ಹೇಳ್ಬೋದು. ಇವಾಗ ಎಲ್ಲನೂ ಹೊರಗಡೆ ತೆಗಿತಾ ಇದ್ದೀನಿ. ಹಾಗೆ ಫ್ರಿಜ್ಜನ್ನು ಡೀಪ್ ಕ್ಲೀನಿಂಗ್ ಮಾಡಬೇಕಾಗಿತ್ತು, ಹಾಗಾಗಿ ಎಲ್ಲವಷ್ಟು ಹೊರಗಡೆ ತೆಗೆದು ಮೊದಲೇದಾಗಿನ ಏನು ಅದರೊಳಗೆ ಕೊಟ್ಟಿರ್ತಾರಲ್ಲ ಫ್ರಿಜ್ ಒಳಗಿನ ಟ್ರೇಗಳನ್ನು ಅಷ್ಟು ಹೊರಗಡೆ ತೆಗೆದು ನಾನು ಕ್ಲೀನಾಗಿ ನೀರಿನಿಂದ ಚೆನ್ನಾಗಿ ವಾಶ್ ಮಾಡಿಬಿಡ್ತೀನಿ ರನ್ನಿಂಗ್ ವಾಟ್ರ್ ಒಳಗೆ. ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗೋದು. ಸೊ ಹಾಗೆ ಒಳಗಡೆಗೆ ನಾನು ಕ್ಲೀನ್ ಮಾಡೋ ಸಲುವಾಗಿ ಮೊದಲೇಕೆ ನಾನು ಒಂದು ಒಣ ಅರ್ಬಿ ತೊಗೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ನೆಕ್ಸ್ಟ್ ನಾನು ಅದಕ್ಕೊಂದು ಕ್ಲೀನರ್ನ ರೆಡಿ ಮಾಡ್ಕೋತೀನಿ. ಆ ಕ್ಲೀನರು ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು, ಯಾವುದೇ ಥರದ ಏನು ಕೆಮಿಕಲ್ಸನ್ನು ಬಳಸಲಾರ್ದೆ ನಾವು ಮಾಡ್ಬೋದು. ಅದನ್ನು ಹೇಗೆ ಅಂತ ನಿಮಗೆ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರನ್ನು ತಗೊಂಡು ಅದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ದಷ್ಟು ಉಪ್ಪು ಮತ್ತು ಒಂದು ಟೀ ಸ್ಪೂನ್ದಷ್ಟು ಅಡಿಗೆ ಸೋಡಾನ ಬಳಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ನಿಂಬೆಹಣ್ಣನ್ನು ಬಳಸ್ತಾ ಇದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮದು ಕ್ಲೀನರು ರೆಡಿ ಆಗುತ್ತೆ. ಇದಕ್ಕೆ ಬೇಕಾದರೆ ನೆಕ್ಸ್ಟ್ ನೀವು ವೆನಿಗರ್ನ ಆ್ಯಡ್ ಮಾಡ್ಬೋದು, ಅದನ್ನು ಆಪ್ಷನಲ್ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲ ಇಷ್ಟೇ ನೀವು ಯೂಸ್ ಮಾಡಿ ನೀವು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಯೂಸ್ ಮಾಡಿ ಫ್ರಿಜ್ಜನ್ನು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಯಾಕಂದರೆ ಫ್ರಿಜ್ನಲ್ಲಿ ನಾವು ತರಕಾರಿಗಳನ್ನು ಇಡ್ತೀವಿ, ಒಂದಿಷ್ಟು ಓಪನ್ ಆಗಿ ಇಟ್ಟಿರ್ತೀವಿ, ಹಾಗಾಗಿ ಕೆಮಿಕಲನ್ನು ಬಳಸುವುದು ಅಷ್ಟು ಒಳ್ಳೆಯದಲ್ಲ ಅಂತೇಳಿ ಮನೆಯಲ್ಲಿ ಈ ಥರನ ಕ್ಲೀನರ್ನ ಬಳಸ್ತಾ ಇದ್ದೀನಿ. ಇದನ್ನು ನೀವು ಡೈನಿಂಗ್ ಟೇಬಲ್ ಕ್ಲೀನ್ ಮಾಡೋದಕ್ಕೆ ಬಳಸ್ಬೋದು, ಹಾಗೆ ಮಿರರನ್ನು ಚೆನ್ನಾಗಿ ಕ್ಲೀನ್ ಮಾಡೋದಕ್ಕೆ ಇದನ್ನು ಬಳಸ್ಬೋದು. ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ರೆಡಿ ಆಯಿತು. ಈ ಥರ ಒಂದು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ನಾನು ಈಗ ಚೆನ್ನಾಗಿ ಕ್ಲೀನ್ ಮಾಡ್ಕೋತೀನಿ ಫ್ರಿಜ್ನ. ಸೊ ಮೊದಲಿಗೆ ಏನಾದರೂ ಸ್ವಲ್ಪ ಬಿದ್ದಿರುತ್ತಲ್ವ, ಅದನ್ನು ಚೆನ್ನಾಗಿ ಒಂದು ಅರ್ಬಿ ತೊಗೊಂಡು ಚೆನ್ನಾಗಿ ಮೊದಲಕ್ಕೆ ಕ್ಲೀನ್ ಮಾಡ್ಕೋತೀನಿ. ಆಮೇಲೆ ನಾನು ಕ್ಲೀನರ್ನ ಬಳಸ್ತೀನಿ. ಇದರಿಂದ ತುಂಬ ಸುಲಭವಾಗಿ ಈಸಿಯಾಗಿ ನಾವು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೋಬೋದು. ಆಮೇಲೆ ಒಂದು ಕ್ಲೀನಾಗಿರುವಂಥ ಅರ್ಬಿ ತೊಗೊಂಡು ಚೆನ್ನಾಗಿ ಒರೆಸಿದ್ರೆ ಸಾಕು, ನಮ್ಮದು ಫ್ರಿಜ್ಜು ತುಂಬಾ ಕ್ಲೀನ್ ಆಗುತ್ತೆ. ಟ್ರೇಗಳನ್ನು ನಾನು ಚೆನ್ನಾಗಿ ರನ್ನಿಂಗ್ ವಾಟರ್ನ ಬಳಸಿನೇ ಮಾಡ್ತೀನಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ತರಕಾರಿಗಳು ಅಂಟಿರ್ಬೋದು, ಇಲ್ಲ ಅಂದ್ರೂ ಸೊ ಅದಷ್ಟು ನೀಟಾಗಿ ಆಗಲ್ಲ ಅಂತೇಳಿ ನಾನು ತುಂಬ ನೀಟಾಗಿ ನೀರಿನಿಂದಲೇ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಫ್ರಿಜ್ಜಲ್ಲಿ ನಾವು ತರಕಾರಿ ಜೊತೆಗೆ ಹಣ್ಣುಗಳಿರ್ಬೋದು, ಹಾಗೆ ಅದ್ರ ಜೊತೆಗೆ ನಾವು ಹಾಲು, ಮೊಸರು ಮತ್ತು ಉಳಿದಂಥ ಅಡುಗೆಗಳನ್ನು ಕೂಡ ನಾವು ಇಡ್ತೀವಿ. ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರಿಡ್ಜ್ ಕ್ಲೀನಿಂಗು. ಅದ್ರ ಜೊತೆಗೆ ನಾನು ಎಕ್ಸ್ಟ್ರಾ ದಿನಸಿನೂ ಕೂಡ ಇಡ್ತೀನಿ. ರವೆ ಇರ್ಬೋದು, ಅದರೊಳಗೆ ಸ್ಟೋರ್ ಮಾಡ್ತೀನಿ. ಎಕ್ಸ್ಟ್ರಾ ಮಿಲ್ಕ್ ಪೌಡ್ರ್ ಇದ್ದರೆ ಅದನ್ನು ಸ್ಟೋರ್ ಮಾಡಿ ಇಡ್ತೀನಿ ನಾನು. ಹಾಗಾಗಿ ಮತ್ತು ನಾನು ಜಾಸ್ತಿ ಕಡಲೆಬೇಳೆ ಕಾಯಿಸಿರ್ತಾರೆ ನಮ್ಮ ಅತ್ತೆ, ಅದನ್ನು ಕೂಡ ನಾನು ಅಲ್ಲೇ ಸ್ಟೋರ್ ಮಾಡಿಡ್ತೀನಿ. ಸೊ ಹಾಗಾಗಿ ಫ್ರಿಜ್ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹಾಗೆ ಡ್ರೈ ಫ್ರೂಟ್ಸನ್ನು ಸ್ಟೋರ್ ಮಾಡಿಡ್ತೀನಿ. ಸೊ ಮಸಾಲೆಗಳನ್ನು ಸ್ಟೋರ್ ಮಾಡಿಡ್ತೀವಿ. ಸೊ ಮಸಾಲೆಗಳು ಬಾಕ್ಸ್ಗಳು ತಂದಿರ್ತೀವಲ್ವ, ಅದನ್ನು ತುಂಬ ಓಪನ್ ಆಗಿ ಇಡುತ್ತಿರ್ತೀವಿ. ಸೊ ಅದನ್ನು ನಾವು ನೀಟಾಗಿ ಹೇಗೆ ಸ್ಟೋರ್ ಮಾಡ್ಬೋದು ಅಂತಲೂ ನಿಮ್ಮ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ತರಕಾರಿಗಳು ಮತ್ತು ಹಣ್ಣುಗಳನ್ನು ನಾವು ಈ ಥರ ಪೇಪರ್ ಪ್ಯಾಕೆಟ್ ಒಳಗೆ ಹಾಕೊಂಬಂದಿರ್ತೀವಿ. ಸೊ ಅದನ್ನೆಲ್ಲನೂ ನೀಟಾಗಿ ತೆಗಿತಾ ಇದ್ದೀನಿ. ಯೂಶ್ವಲಿ ನಾವು ಜಾಸ್ತಿನೇ ತರಕಾರಿ ಬಳಸ್ತೀವಿ. ಮಾರ್ನಿಂಗ್ ತುಂಬಾ ತರಕಾರಿ ಬಳಕೆ ಆಗುತ್ತೆ, ಯಾಕಂದರೆ ನಾವು salads ಮಾಡೋದಿರ್ಬೋದು. ಸೊ ಅದರಲ್ಲಿ ಎಲ್ಲ ತರಕಾರಿಗಳನ್ನು ಯೂಸ್ ಮಾಡ್ತೀನಿ ನಾವು. ಅದ್ರ ಜೊತೆಗೆ ಜ್ಯೂಸಸ್ ಮಾಡ್ತೀವಿ ಮಾರ್ನಿಂಗು. ಹಾಗೆ ವೆರೈಟೀಸಲ್ಲಿ ಕಲರ್ಫುಲ್ಲಾಗಿ ಪರಾಟಗಳು ಮಾಡ್ತೀನಿ.
ಏನಂತಾರೆ ಇದಕ್ಕೆ?
ಇಲ್ಲಿ ನೋಡ್ಬೋದು ನನ್ನ ಮಗ.
ಓಕೆ
ಪೊಮಗ್ರಾನೇಟ್.
ಓಕೆ ಹ್ಞೂ ಏನು?
ಇದು ಬೋಮ ಬೋಮ ಕ್ಯಾರೆಟ್.
ಹಾಂ, ಓಕೆ,
ಇದನ್ನು
ಅದನ್ನು carrot, baby carrot. ಹ್ಞೂ ಹ್ಞೂ ಇದೇನು
ಬೇಬಿ ಕ್ಯಾರೆಟ್. The beetroot.
ಇದು? Yes, very good. This one potato.
Potato.
ಹ್ಞೂ ಇದು
ಸೌತೆಕಾಯಿ.
ಅದಕ್ಕೇನಂತಾರೆ?
Cucumber.
Yes, very good. ಹ್ಞೂ this one ಇದು ಅಪ್ಪು, ಇದು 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 ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿಲ್ಲ ಇದು.
ಗ್ರ್ಯಾಂಡ್.
ಹಾಂ, ಲೇಡೀಸ್ ಫಿಂಗರ್, ಬೆಂಡಿ.
Ladies ಬನ್ನಿ.
ಹ್ಞೂ ಏನು ಸೂಪ್ ಕುಡಿತಲ್ಲ, ಏನದ?
ತಕ ತಕ. Palak soup.
ಪಾಲಕ್ ಸೂಪ್. ಅದಕ್ಕೇನಂತಾರೆ?
Palak spinach.
spinach. ಹಾಂ, ಇದು what is this?
Tomato.
Tomato. This one
Tomato is one. Jump.
flower, cauliflower.
Quick.
ಹ್ಞೂ ಇದು
Dal khichdi.
<laughs> Okay. ಹಿಂಗೆ ಇಟ್ಕೋತಾರೆ, ಹಿಂಗೆ ಇಟ್ಕೋತಾರೆ, ಹಿಡ್ಕೊಂಡು ತೋರ್ಸು.
Green chapati.
Green chapati ಇಷ್ಟ ಆಗ್ತದಾ?
ಇದಕ್ಕೆ.
ಮಕ್ಕಳ ಸ್ಕೂಲ್ ಬಾಕ್ಸಿಗಾಗಿ ನಾನು ಯೂಶ್ವಲಿ ಸ್ಕೂಲಲ್ಲಿ ಹೇಳ್ತಾರೆ, ಸೊ ಯಾವುದೇ ಥರದ ಉಪ್ಪಿಟ್ಟು, ಅವಲಕ್ಕಿ ಈ ಥರ ಕಳಿಸ್ಬೇಡಿ, ಸೊ ಸಾಲಿಡ್ ಇರುವಂಥ ಫುಡ್ ಕಳಿಸ್ರಿ ಅಂತ. ಹಾಗಾಗಿ ನಾನು ಯೂಶ್ವಲಿ ಚಪಾತಿನೇ ಕೊಡ್ತೀನಿ. ಸೊ ಚಪಾತಿಯಲ್ಲಿ ಫ್ಲೇವರ್ಫುಲ್ಲಾಗಿರಲಿ ಅಂಥೇಳಿ ಸೊ ಚಪಾತಿಯಲ್ಲಿ ತುಂಬ ಕಲರ್ಫುಲ್ಲಾಗಿ ಕೊಡ್ತೀನಿ ನಾನು. ಅದು ಬಂದು ಪಾಲಕ್ ಪರಾಟ ಇರ್ಬೋದು, ಮೆಂತ್ಯ ಪರಾಟ, ಬೀಟ್ರೂಟ್ ಪರಾಟ, ಕ್ಯಾರೆಟ್ ಪರಾಟ ಮತ್ತು ಆಲೂಗಡ್ಡೆ ಪರಾಟ, ಇದೇ ಥರ ವೆರೈಟಿಯಲ್ಲಿ ಟ್ರೈ ಮಾಡ್ತೀನಿ ನಾನು. ತುಂಬ ಟೇಸ್ಟಿಯಾಗೂ ಬರುತ್ತೆ, ಹಾಗೆ ಮಕ್ಕಳು ಎಲ್ಲ ತರಕಾರಿ ತಿಂದಂಗೆ ಆಗುತ್ತೆ ಅಂಥೇಳಿ ಯೂಸ್ವಲಿ ಫೈವ್ ಡೇಸು ಒಂದೊಂದು ದಿನ ಒಂದೊಂದು ಥರ ಕಲರ್ದಲ್ಲಿ ನಾನು ಮಕ್ಕಳಿಗೆ ಪರಾಟಾನ ಮಾಡ್ತೀನಿ. ಅದ್ರ ಜೊತೆಗೆ ನಾನು ಹಣ್ಣುಗಳನ್ನು ಸರ್ವ್ ಮಾಡ್ತೀನಿ. ಮಕ್ಕಳು ಮಧ್ಯಾಹ್ನ ಸ್ಕೂಲಿಗೆ ಬಂದ ತಕ್ಷಣ ನಾನು ಹಣ್ಣುಗಳು ತಿಂತಾರೆ. ಹೀಗಾಗಿ ಜಾಸ್ತಿನೇ ನಮ್ಮ ತರಕಾರಿಗಳು ಬೇಕಾಗುತ್ತೆ ಅಂತ ಹೇಳ್ಬೋದು. ಈ ಫ್ರಿಡ್ಜ್ ಕ್ಲೀನಿಂಗ್ ಮಾಡೋದಿರ್ಬೋದು ಅಥವಾ ನಾವು ಏನು ವೆಜಿಟೇಬಲ್ಸನ್ನು ಸ್ಟೋರ್ ಮಾಡೋದು ತುಂಬ ಟೈಮ್ ಟೇಕಿಂಗ್ ಪ್ರೊಸೆಸ್ ಅಂತ ಹೇಳ್ಬೋದು. ಹಾಗಾಗಿ ಮಧ್ಯಾಹ್ನ ಮಕ್ಕಳನ್ನು ಮನಸ್ಸಿ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೆ. ಬಟ್ ಇವಾಗ ತುಂಬ ಟೈಮ್ ಆಯಿತು, ಮಕ್ಕಳು ಎದ್ದು ಬಂದರು. ಸೊ ಹಾಗಾಗಿ ಅವರು ಇತ್ತೀಚೆಗೆ ಡ್ರಾಯಿಂಗ್ ಮಾಡೋದು ತುಂಬಾ ಇಷ್ಟ ಆಗುತ್ತೆ ಅವರಿಗೆ, ಪೇಂಟ್ ಮಾಡೋದಿರ್ಬೋದು. ಹಾಗಾಗಿ ಟಿ ವಿಯಲ್ಲಿ ಅದೇ ಹಚ್ಚಿಕೊಟ್ಟೆ ನಾನು. ಸೊ ಹಾಗೆ ತಿನ್ನಬೇಕು, ಏನಾದರೂ ಬೇಕು ಅಮ್ಮ ಅಂತ ಬಂದರು. ಹಾಗೆ ಪೇರು ಹಣ್ಣಿತ್ತು, ಸೊ ಅದನ್ನು ಕಟ್ ಮಾಡಿ ಸ್ವಲ್ಪ ಮೇಲೆ ಬ್ಲ್ಯಾಕ್ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟೆ. ತುಂಬ ಟೇಸ್ಟಿಯಾಗಿರುತ್ತೆ ಈ ಹಣ್ಣು, ಸ್ಪೆಷಲ್ ನನಗೂ ತುಂಬಾ ಇಷ್ಟ, ಮಕ್ಕಳಿಗೂ ತುಂಬ ಇಷ್ಟ. ಆದಷ್ಟು ಬೇಗ ಮಕ್ಕಳಿಗೆ ಜ್ಯೂಸ್ ಜೊತೆಗೆ ಈ ಥರ ಹಣ್ಣುಗಳನ್ನು ಕಟ್ ಮಾಡಿಕೊಡೋದು ತುಂಬ ಒಳ್ಳೆಯದು. ಸೊ ಪೇಂಟಿಂಗ್ ಮಾಡ್ತಾ ಸೊ ತಿಂತಾಯಿದ್ರು. ಅದರದ್ದು ಒಂದು ಕ್ಲಿಪ್ಪಿಂಗ್ಸ್ ನಿಮ್ಗೆ ನೆಕ್ಸ್ಟ್ ತೋರಿಸ್ತೀನಿ. ಅದ್ರ ಜೊತೆಗೆ ನೋಡ್ಬೋದು ಇಲ್ಲಿ ನಾನು ಪಾಲಕನ್ನು ಈ ಥರ ಕೊಟ್ಟಿರ್ತಾರೆ. ಅದನ್ನ ಇದಕ್ಕೆ ಕೊಟ್ಟಿರುವ ರಬ್ಬರನ್ನು ನಾನು ರೀಯೂಸ್ ಮಾಡ್ತೀನಿ, ಬಿಸಾಕೋದಿಲ್ಲ. ಹಾಗೆ ಇಲ್ಲಿ ನೋಡ್ಬೋದು ಪಾಲಕನ ಈ ಥರ ನೀಟಾಗಿ ತೆಗೆದು ಅದರಲ್ಲಿ ಏನಾದರೂ ನೀರಿನ ಅಂಶ ಅಥವಾ ತೇವಾಂಶ ಜಾಸ್ತಿ ಇದ್ದರೆ ಅದನ್ನು ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡಿಡ್ತೀನಿ, ತೊಳೆದಿಡೋದಿಲ್ಲ. ಬಟ್ ಅದರಲ್ಲಿರುವ ತಿ ನೀರಿನ ಅಂಶವನ್ನು ನಾವು ಹೋಗುವವರೆಗೂ ಹೊರಗಡೆನೇ ಸ್ಟೋರ್ ಮಾಡಬೇಕಾಗುತ್ತೆ. ಹಾಗೆ ಅದರಲ್ಲಿ ನಾನು ಎರಡು ಥರ ಬೇರ್ಪಡಿಸ್ತೀನಿ. ಒಂದು ನೀಟಾಗಿರುವಂಥ ಎಲೆಗಳನ್ನು ಒಂದು ಕಡೆ ಸ್ಟೋರ್ ಮಾಡ್ತೀನಿ. ಹಾಗೆ ಒಂದಿಷ್ಟು ಹರಿದಂಥದ್ದು ಅಥವಾ ಸಣ್ಣ ಸಣ್ಣ ಎಲೆಗಳಿರುತ್ತಲ್ವ, ಅದನ್ನು ಬೇರೆ ರೀತಿ ಸ್ಟೋರ್ ಮಾಡ್ತೀನಿ. ಮುಂಚೆ ಮೊದಲೇದಾಗಿ ನಾನು ಏನದ ಸಣ್ಣ ಸಣ್ಣದಾಗಿರುವಂಥ ಎಲೆಗಳನ್ನು ಬಳಕೆ ಮಾಡ್ತೀನಿ ಜಾಸ್ತಿ ಇದ್ದರೆ. ಸೊ ಆಮೇಲೆ ದೊಡ್ಡ ದೊಡ್ಡ ಎಲೆಗಳು ಇರುತ್ತಲ್ಲ, ನೀಟಾಗಿ ಚೆನ್ನಾಗಿರುತ್ತಲ್ವ, ಅದನ್ನು ಭಾಳ ದಿನ ಬರುವಂಥದ್ದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಇದು ಯೂಸ್ವಲಿ ನಾ ಪಾಲಕನ್ನು ನಾನು ಎರಡು ರೀತಿಯಿಂದ ಯೂಸ್ ಮಾಡ್ತೀನಿ. ಒಂದು ಪರಾಟ ಥರ, ಒಂದು ಸೂಪ್ ಥರ ನಾನು ಯೂಸ್ವಲಿ ಬಳಸ್ತೀನಿ. ನೆಕ್ಸ್ಟ್ ಬಂದು ಕಾಲಿಫ್ಲವರು ಸ್ವಲ್ಪ ರೇಟ್ ಕಡಿಮೆ ಇತ್ತು, ಹಾಗಾಗಿ ಎರಡು ತೊಗೊಂಡು ಬಂದೆ. ಇದನ್ನು ನಾನು ಪಲ್ಯ ಮಾಡ್ತೀನಿ, ಹಾಗೆ ಇದನ್ನು ಬಳಸಿ ನಾನು ಪರಾಟನೂ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೋಬೋದು. ಇದರಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ ಅದನ್ನು ಚೆನ್ನಾಗಿ ಹೋಗುವವರೆಗೆ ಹೊರಗಡೆ ಇಡ್ತೀನಿ. ಡೈರೆಕ್ಟಾಗಿ ನಾವು ಫ್ರಿಜ್ ಒಳಗೆ ಇಟ್ಟರೆ ಅದರಲ್ಲಿ ನೀರಿನ ಅಂಶ ಇತ್ತು ಅಥವಾ ತೇವಾಂಶ ಇದ್ದರೆ ಬೇಗನೆ ಕೆಡುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಹೊರಗಡೆನೇ ಇಟ್ಟು ಅಥವಾ ನೀವೊಂದು ಕ್ಲೀನಾಗಿರುವಂಥ ಅರ್ಬಿ ಅಥವಾ ಒಂದು ಟಿಶ್ಯೂ ಪೇಪರ್ನಿಂದ ಅದನ್ನು ಚೆನ್ನಾಗಿ ಮೇಲಿರುವ ನೀರನ್ನು ನಾವು ಕ್ಲೀನ್ ಮಾಡಿ ಆಮೇಲೆ ಟಿಶ್ಯೂ ಪೇಪರ್ನ ಬಳಸಿ ನೀವು ನೀಟಾಗಿ ನೀವು ಫ್ರಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಬೋದು. ಇದರಿಂದ ತುಂಬ ದಿನಗಳವರೆಗೆ ನಮ್ಮ ತರಕಾರಿಗಳು ಕೆಡುವುದಿಲ್ಲ, ನೀಟಾಗಿ ಇರುತ್ತೆ. ಮೇನ್ ಅದಕ್ಕೆ ನೀರಿನ ಅಂಶ ಇದ್ದರೆ ಅಷ್ಟು ಬೇಗನೆ ಕೊಳಿತೈತಿ. ಸೊ ಹಾಗಾಗಿ ಆದಷ್ಟು ಅದರಲ್ಲಿರುವ ನೀರಿನ ಅಂಶವನ್ನು ತೆಗಿಬೇಕಾಗುತ್ತೆ. ಸೊ ಎಲ್ಲ ತರಕಾರಿಗಳನ್ನು ನಾನು ತೊಳೆಯುವುದಿಲ್ಲ, ಬೆಂಡೆಕಾಯಿನ ಹಾಗೆ ಸ್ಟೋರ್ ಮಾಡಿಡ್ತೀನಿ ನಾನು, ಇದನ್ನು ತೊಳೆಯೋದಿಲ್ಲ. ತೊಳೆದ್ರೆ ಬೇಗನೆ ಕೆಡುತ್ತೆ ಇದು. ಹಾಗೆ ಅದರಲ್ಲಿ ಏನೋ ನೀರಿನ ಅಂಶ ಇದ್ದರೆ ಅದು ಸ್ವಲ್ಪ ಗಾಳಾಡಲಿ ಅಂತೇಳಿ ಹೊರಗಡೆ ಇಟ್ಟು ಆಮೇಲೆ ಅದನ್ನು ನಾನು ಈ ಥರ ಟಿಶ್ಯೂ ಪೇಪರನ್ನು ಬಳಸಿ ನಾನು ಅದನ್ನು ಸ್ಟೋರ್ ಮಾಡಿ ಇಡ್ತೀನಿ.
ಹಾಗೆ ಕೊತ್ತಂಬರಿ ಸೊಪ್ಪಿರ್ಬೋದು ಅಥವಾ ಮೆಂತ್ಯ ಸೊಪ್ಪನ್ನು ಡೈರೆಕ್ಟಾಗಿ ನಾನು ಅದನ್ನು ಕಟ್ ಮಾಡಿ ನಾನು ಹಾಗೆ ಇಟ್ಬಿಡ್ತೀನಿ. ಅಷ್ಟೇ ನೀರಿನ ಅಂಶ ಇರಬಾರ್ದು. ಇಷ್ಟೊಂದು ನೆನಪಿಟ್ಕೊಂಡ್ರೆ ನಮ್ಮ ತರಕಾರಿಗಳನ್ನು ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಆರಾಮಾಗಿ ನಾವು ಸ್ಟೋರ್ ಮಾಡ್ಬೋದು. ಹಾಗೆ ನಾನು ಇಲ್ಲಿ ಕಂಪಲ್ಸರಿಯಾಗಿ ಮನೆಯಲ್ಲಿ ಸಲಾಡ್ ಸಲುವಾಗಿ ನಾನು ಸ್ಪ್ರೌಟ್ಸನ್ನ ರೆಡಿ ಮಾಡಿಟ್ಟಿರ್ತೀನಿ. ಸೊ ಮೊಳಕೆ ಕಾಳುಗಳನ್ನು ಸೊ ಅದನ್ನು ನಾನು ನೋಡಿ ಚೆನ್ನಾಗಿ ಎತ್ತಿ ಇಡ್ತಾ ಇದ್ದೆ. ಸೊ ಎಲ್ಲ ನೀಟಾಗಿ ಇತ್ತು. ಸೊ ಇದನ್ನು ನಾವು ಎರಡರಿಂದ ಮೂರು ದಿನದ ಒಳಗಡೆನೇ ನಾವು ಬಳಸಬೇಕಾಗುತ್ತೆ. ಜಾಸ್ತಿ ದಿನ ಇಟ್ಟರೆ ಅಷ್ಟು ಅದರಲ್ಲಿ ಸೇವ್ ಅದರಿಂದ ನಮಗೆ ಸಿಗುವಂಥ ಪೋಷಕಾಂಶ ಸಿಗೋದಿಲ್ಲ ಅಂತ ನನ್ನ ಅನಿಸಿಕೆ. ಹಾಗೆ ನಾವು ಎಕ್ಸ್ಟ್ರಾ ಏನಾದರೂ ಬೇಕಂತಂದರೆ ನನ್ನ ಹಸ್ಬೆಂಡು ಶಾಪಿಂಗ್ ಮಾಡುವಾಗಲೇ ತಮಗೆ ಬೇಕಾದಂಥ ಸ್ಪ್ರೌಟ್ಸನ್ನು ತೊಗೊಂಬರ್ತಾರೆ. ಅವರಿಗೆ sprouts salads ಅಂದರೆ ತುಂಬಾ ಇಷ್ಟ, ಹಾಗಾಗಿ ತೊಗೊಂಡು ಬಂದಿದ್ದರು. ಯೂಜ್ವಲಿ ಪೊಟ್ಯಾಟೊ ಮತ್ತು ಟೊಮ್ಯಾಟೊ ಹಾಗೆ ಹಸಿಮೆಣ್ಸಿನ್ಕಾಯಿ ಈ ಥರ ತರಕಾರಿಗಳನ್ನು ಯೂಸ್ವಲಿ ತೊಳೆದಿಡ್ತೀನಿ. ಯಾಕಂದರೆ ಒಗ್ಗರಣೆ ಕೊಡೋ ಟೈಮ್ದಾಗೆ ನಮಗೆ ಹಸಿಮೆಣ್ಸಿನ್ಕಾಯಿನ ಅವಾಗೇ ತೊಳೆದು ಕಟ್ ಮಾಡಿ ಒಗ್ಗರಣೆ ಹಾಕಿದರೆ ಸಿಡಿಯೋ ಚಾನ್ಸಸ್ ಇರುತ್ತೆ ಎಣ್ಣೆಯಲ್ಲಿ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಇರ್ಬೋದು, ಕರಿಬೇವಿನ ಸೊಪ್ಪು ಇರ್ಬೋದು, ಇದನ್ನು ನೀಟಾಗಿ ತೊಳೆದು ಅದನ್ನು ಚೆನ್ನಾಗಿ ನೀರಂಶ ತೆಗೆದು ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡಿಡ್ತೀನಿ. ಹೀಗಾಗಿ ಈ ಬಳಸೋ ಟೈಮ್ದಲ್ಲಿ ಈಸಿ ಆಗುತ್ತೆ ಅಂತ ಹೇಳಿ. ವೆಜಿಟೇಬಲ್ಸ್ ನೋಡಿಗಳನ್ನೆಲ್ಲ ಬೇಕಂತ ತೊಗೊಂಡು ಬರ್ತೀವಿ. ಅದು ತಂದ ತಕ್ಷಣ ಅದನ್ನು ಯಾವ ದಿನ ಯಾವ ಥರ ಬಳಸಬೇಕು ಏನು ಅಂತ ನಾವು ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿದರೆ ಈಸಿ ಆಗುತ್ತೆ. ಹಾಗೆ ಎಲ್ಲ ತರಕಾರಿಗಳನ್ನು ನಾವು ಕೆಡಲಾರ್ದೇ ನಾವು ನೀಟಾಗಿ ಬಳಕೆ ಮಾಡ್ಬೋದು. ಇಲ್ಲ ಅಂದರೆ ಸ್ವಲ್ಪ ಪ್ಲ್ಯಾನಿಂಗ್ ತಪ್ಪಿಟ್ರೆ ಸೊ ಜಾಸ್ತಿ ತರಕಾರಿ ಇದ್ದರೆ ಕೆಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ಬೇಕಾಗುತ್ತೆ ತರಕಾರಿ ಅಂತೇಳಿ ಕಡಿಮೆ ತರಕಾರಿ ತಂದು ನೀವು ಬಳಸ್ಬೋದು. ಯೂಸ್ವಲಿ ನಾನು ಇಬ್ಬರು ಮಕ್ಕಳಿರೋದ್ರಿಂದ ಹೊರಗಡೆ ಹೋಗೋದಕ್ಕೆ ಆಗಲ್ಲ ಅಂತೇಳಿ ನಾನು ಯೂಸ್ವಲಿ ಜಾಸ್ತಿನೇ ತರಕಾರಿ ತರೋದು. ಸೊ ಆದಷ್ಟು ಜಾಸ್ತಿನೇ ಯೂಸ್ ಮಾಡ್ಕೋಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ತರಕಾರಿ ತರೋದು ಉಂಟು ನಮ್ಮದು. ಹಾಗೆ ಹಸಿಯಾದ ಅರಿಶಿಣದ ಬೋರ್ಡ್ ಸಿಕ್ಕಿತ್ತು, ಅದು ತುಂಬಾ ಒಳ್ಳೆಯದು. ಸ್ಪೆಷಲಿ ಹಾಲೊಳಗೆ ಅದನ್ನು ಹಾಕಿ ಕುದಿಸಿ ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಸೊ ಅದು ಇತ್ತು. ಸೊ ಹಾಗೆ ಹಸಿಯಾದಂಥ ಕೊಬ್ಬರಿ ಇತ್ತು, ಅದನ್ನು ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಟಿದ್ದೆ. ಯೂಸ್ವಲಿ ಈ ಥರ ನಾನು ಸ್ಟೋರ್ ಮಾಡ್ತೀನಿ. ಸ್ವಲ್ಪ ಟಿಶ್ಯೂ ಪೇಪರ್ನ ಬಳಸ್ತೀನಿ. ಹಾಗಾಗಿ ಎಕ್ಸ್ಟ್ರಾ ಏನಾರ ನೀರಿನ ಅಂಶ ಇದ್ದರೆ ಅದು ಹೀರ್ಕೊಂಡ್ಬಿಡುತ್ತೆ ಅಂತ ಹೇಳಿ ಅಷ್ಟೇ. ಹಾಗೆ ನಾವು ಏನು ಕ್ಯಾರೆಟ್ ತಂದಿದ್ದೆಲ್ಲ ಅದನ್ನು ನೀರಲ್ಲಿ ಚೆನ್ನಾಗಿ ತೊಳೆದಿಟ್ಟಿದ್ದೆ. ಪಾಲಕ್ನ ಸ್ವಲ್ಪ ನೀರಲ್ಲೇ ನೀರಿನ ಅಂಶ ಇತ್ತು, ಅದನ್ನು ಹೋಗಲಿ ಅಂತ ಹೊರಗಡೆ ಈ ಥರ ಇಟ್ಟಿದ್ದೆ ನಾನು. ಸೊ ನೀರಿನ ಅಂಶ ಹೋದ್ಮೇಲೆ ನಾನು ಫ್ರಿಜ್ನಲ್ಲಿ ನಾನು ಸ್ಟೋರ್ ಮಾಡಿ ಇಡ್ತೀನಿ. ಇಲ್ಲಿ ನೋಡ್ಬೋದು ನನ್ನ ಮಕ್ಕಳು ಡ್ರಾಯಿಂಗ್ ಮಾಡ್ತಾಯಿದ್ದಾರೆ. ಇದು ನನ್ನ ಮಗಳ ಮೊದಲ ಡ್ರಾಯಿಂಗ್ ಅಂತ ಹೇಳ್ಬೋದು. ಸೊ ಅಲ್ಲಿ ಟಿ ವಿಯಲ್ಲಿ ನೋಡಿ ಯಾವ ಥರ ಇರುತ್ತೆ ಅದೇ ಥರ ಪೇಂಟಿಂಗ್ ಮಾಡೋದು, ಡ್ರಾಯಿಂಗ್ ಮಾಡೋದು ಇಷ್ಟಪಡ್ತಾ ಇದ್ದಾಳೆ ಇತ್ತೀಚಿನ ದಿನದಲ್ಲಿ. ಸೊ ಅದೊಂದು ಖುಷಿ ಆಗುತ್ತೆ. ಸೊ ಈ ಥರನೂ ತಮ್ಮ ತಾವೇ ಕಲಿತಾರಲ್ವ, ಅದೇ ಒಂದು ಖುಷಿ ಅಂತ ಹೇಳ್ಬೋದು. ಹಾಗೆ ಎಕ್ಸ್ಟ್ರಾ ಏನಾರ ನೀರಿನ ಅಂಶ ಜಾಸ್ತಿ ಇತ್ತಂದ್ರೆ ನಾನು ತಳಗೆ ಒಂದು ಅರ್ಬಿ ಹಾಕಿ ಅದ್ರ ಮೇಲೆ ನಾನು ವೆಜಿಟೇಬಲ್ಸನ್ನು ಹಾಕಿ ಇಡ್ತೀನಿ. ಮೆಣಸಿನ್ಕಾಯಿನ ತುಂಬಾ ಬಿಚ್ಚಿಗೆಸಿ ಹಾಕೋದರಿಂದ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಆರಾಮಾಗಿ ನಾವು ಕೆಡದಂತೆ ಬಳಸ್ಬೋದು. ನಾವು ಇಲ್ಲಿ ನೋಡ್ಬೋದು ಎಕ್ಸ್ಟ್ರಾ ಹೋಲ್ಡಾಗಿ ಇರುವಂಥ ಹಸಿಮೆಣ್ಸಿನ್ಕಾಯನ್ನು ನಾನು ಇದ್ರ ಮೇಲೆ ಹಾಕ್ತೀನಿ. ಅಂದರೆ ಮೊದಲೇದಾಗಿ ಅದು ಹಳೇದಾಗಿರುವಂಥ ಮೆಣ್ಸಿನ್ಕಾಯನ್ನು ಬಳಸಿ ಆಮೇಲೆ ತಂದಂಥ ಮೆಣ್ಸಿನ್ಕಾಯನ್ನು ಬಳಸ್ಬೋದು ಅಂತ.
ಅದೇ ಥರ ಕರಿಬೇವಿನ ಸೊಪ್ಪನ್ನ ಈ ಥರ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಈ ಥರ ಒಂದು ಬಾಕ್ಸ್ ಸಿಗುತ್ತೆ, ಅದರಲ್ಲಿ ಒಂದು ಟ್ರೇಯಲ್ಲಿ ಮೂರು ಥರ ಬಾಕ್ಸನ್ನು ಸ್ಟೋರ್ ಮಾಡಿ ಇಡ್ಬೋದು. ಈ ಥರ ಬಾಕ್ಸನ್ನು ಯೂಸ್ ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ. ನಾನು ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಹಸಿಮೆಣಸಿಕಾಯಿ ಒಂದೇ ಟ್ರೇ ಒಳಗಿರೋದರಿಂದ ಮಾರ್ನಿಂಗ್ ಏನಾದರೂ ನಾವು ನಾವು ಯೂಸ್ವಲಿ ಉತ್ತರ ಕರ್ನಾಟಕದವ್ರು ಏನಾರು ನಾವು ಟಿಫನ್ ಮಾಡ್ತೀವಿ, ಉಪ್ಪಿಟ್ಟಿರ್ಬೋದು ಅಥವಾ ಅವಲಕ್ಕಿ ಇರ್ಬೋದು. ಆ ಟೈಮ್ದಲ್ಲಿ ಈ ಥರ ನಾವು ಒಂದೇ ಬಾಕ್ಸ್ನಲ್ಲಿ ಸ್ಟೋರ್ ಮಾಡೋದ್ರಿಂದ ಈಸಿಯಾಗಿ ನಾವು ಆರಾಮಾಗಿ ಬಳಸ್ಬೋದು ಅಂತೇಳಿ ಈ ಥರ ನಾನು ಒಂದು ಬಾಕ್ಸನ್ನು ಯೂಸ್ ಮಾಡಿದ್ದೇನೆ. ಇದೇ ಥರ ನೀವು ಒಂದು ಬಾಕ್ಸಲ್ಲಿ ಎರಡು ಮೂರು ಥರ ತರಕಾರಿಗಳನ್ನ ಹಾಕಿಡೋದ್ರಿಂದ ಈಸಿಯಾಗಿ ಎಕ್ಸೆಸ್ ಮಾಡ್ಬೋದು, ಅದನ್ನು ತುಂಬ ಈಸಿಯಾಗಿರುತ್ತೆ. ಫೈನಲಿ ನನ್ನ ಫ್ರಿಜ್ ಕ್ಲೀನಿಂಗ್ ಮುಗೀತು. ಹಾಗೆ ಎಲ್ಲ ತರಕಾರಿಗಳನ್ನ ಈ ಥರ ಸ್ಟೋರ್ ಮಾಡಿ ಇಟ್ಟಿದ್ದೇನೆ. ತುಂಬ ಟೈಮ್ ತಗೊಳುತ್ತೆ, ಬಟ್ ಇದು ನಾವು ಏನು ಡೈಲಿ ಬೇಸಿಸಲ್ಲಿ ಮಾಡುವಂಥ ಇರೋದಿಲ್ಲ. ತರಕಾರಿಗಳನ್ನ ಈ ಥರ ಸ್ಟೋರ್ ಮಾಡಿ ಇಡೋದರಿಂದ ನೀವು ಒಂದು ವೀಕ್ ಆರಾಮಾಗಿ ಬಳಕೆ ಮಾಡ್ಬೋದು. ಹಣ್ಣುಗಳನ್ನು ಈ ಥರ ಟ್ರೇಯಲ್ಲಿ ಯೂಸ್ ಮಾಡ್ತೀನಿ. ಯೂಶ್ವಲಿ ಹೊರಗಡೆನೂ ಇಡ್ತಾರೆ. ನಾನು ಜಾಸ್ತಿ ದಿನ ಬಳಕೆ ಬರುತ್ತೆ ಅಂಥೇಳಿ ನಾನು ಫ್ರಿಜ್ನಲ್ಲೇ ಸ್ಟೋರ್ ಮಾಡ್ತೀನಿ. ತಿನ್ನೋಕ್ಕಿಂತ ಮುಂಚೆ ಒನ್ ಅವರ್ ಮುಂಚೆ ನಾನು ಸ್ವಲ್ಪ ತೊಳೆದು ರೂಮ್ ಟೆಂಪ್ರೇಚರ್ ಬಂದ ಮೇಲೆ ಮಕ್ಕಳಿಗೆ ಹಣ್ಣುಗಳನ್ನು ನಾನು ಕೊಡ್ತೀನಿ ಯೂಶ್ವಲಿ. ಹಾಗೆ ನಾನು ಹಾಲಿನ ಜೊತೆನೂ ಕೆನೆನೂ ಒಂದು ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡ್ತೀನಿ. ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ಆಗುವವರೆಗೆ ಕೆನೆಯನ್ನು ನಾನು ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟು ಅದನ್ನು ನಾನು ಮುಂದೆ ತುಪ್ಪವನ್ನು ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ, ಮನೆಯಲ್ಲೇ ನಾವು ತುಪ್ಪವನ್ನು ರೆಡಿ ಮಾಡ್ಕೋಬಹುದು. ಹಾಗಾಗಿ ಅದನ್ನು ನಾನು ಒಂದು ಬಾಕ್ಸ್ ಮಾಡಿ ಈ ಥರ ಒಂದು ಸ್ಟೀಲ್ ಬಾಕ್ಸ್ ಮಾಡಿ ಇಡ್ತೀನಿ ನಾನು. ಎಕ್ಸ್ಟ್ರಾ ರವೆ ಇರ್ಬೋದು, ಕಾಳುಗಳು ಇರ್ಬೋದು, ಹಾಗೆ ಅದ್ರ ಜೊತೆಗೆ ನಾನು ಡ್ರೈ ಫ್ರೂಟ್ಸನ್ನು ನಾನು ಸ್ಟೋರ್ ಮಾಡಿ ಇಲ್ಲೇ ಇಡ್ತೀನಿ. ಹಾಗೆ ನಂದು ನೇಲ್ ಪಾಲಿಷ್ ಕಲೆಕ್ಷನ್ ಕೂಡ ಇದರಲ್ಲೇ ಇಡ್ತೀನಿ, ತುಂಬ ದಿನಗಳವರೆಗೆ ಬರುತ್ತೆ ಅಂತ ಹೇಳಿ. ಹಾಗೆ ನಿಂಬೆಹಣ್ಣನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿರ್ತೀನಿ. ಹಾಗೆ ಎಲ್ಲ ಮಸಾಲೆಗಳನ್ನು ಒಂದು ಟ್ರೇಯಲ್ಲಿ ನಾನು ಎಲ್ಲ ಉಸ್ರನ್ನು ಅದ್ರ ಮೇಲೆ ರಬ್ಬರ್ ಬ್ಯಾಂಡು ಅಥವಾ ಒಂದು ಕ್ಲಿಪ್ಪನ್ನು ಬಳಸಿ ನಾನು ಅದನ್ನು ಏರ್ ಟೈಟ್ ಮಾಡಿ ಇಡ್ತೀನಿ. ಇದು ನನ್ನ ಫ್ರಿಜ್ದು ಆರ್ಗನೈಜೇಷನ್ ಅಂತ ಹೇಳ್ಬೋದು. ಹೇಗೆ ನಾನು ಕ್ಲೀನ್ ಮಾಡಿದೆ, ಹೇಗೆ ನಾನು ವೆಜಿಟೇಬಲ್ಸನ್ನು ಸ್ಟೋರ್ ಮಾಡಿಟ್ಟೆ ಅಂತ ನಿಮ್ಮ ಜೊತೆ ನನ್ನ ಒಂದು ಏನು ಫ್ರಿಜ್ ಟೂರ್ ಅಂತ ಹೇಳ್ಬೋದು, ನಿಮ್ಮ ಜೊತೆ ಶೇರ್ ಮಾಡಿದೆ. ಹೇಗೆ ಅನ್ನಿಸ್ತಾ ಅಂತ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಯಾವ ಥರ ಸ್ಟೋರ್ ಮಾಡ್ತಾ ಇದ್ದೀರಾ ಅಂತಲೂ ನನಗೆ ತಿಳಿಸಿ. ಹಾಗೆ ಏನಾದರೂ ಚೇಂಜಸ್ ಮಾಡ್ಕೋಬೇಕಾದ್ರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಅದನ್ನು ನಾನು ನೆಕ್ಸ್ಟು ಅದನ್ನು ಅಳವಡಿಸ್ಕೊಂಡು ನಾನು ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನಿಮಗೆ ಮತ್ತೆ ಒಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. Thank you for watching.